ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ ಬಿ.ಆರ್. ಗವಾಯಿ ಅವರ ಮೇಲೆ ನಡೆದಿರುವ ಹಲ್ಲೆ ಖಂಡಿಸಿ ಚಿತ್ರದುರ್ಗದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಕಾನೂನು ವಿದ್ಯಾರ್ಥಿ ವೇದಿಕೆ ಮತ್ತು ಸಮಾನ ಮನಸ್ಕರ ವೇದಿಕೆ ಇವರ ವತಿಯಿಂದ ಬುಧವಾರ ಬೆಳಗ್ಗೆ 11:15ಕ್ಕೆ ಅಂಬೇಡ್ಕರ್ ವೃತ್ತದಿಂದ ಓಬವ್ವ ವೃತ್ತದವರೆಗೆ ಆಗಮಿಸಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದಾರೆ. ಇನ್ನು ಸರ್ವೋಚ್ಚ ನ್ಯಾಯಾಲಯದ ಸಭಾಂಗಣದಲ್ಲಿ ನ್ಯಾಯಪೀಠದಲ್ಲಿ ಮುಖ್ಯ ನ್ಯಾಯಮೂರ್ತಿ ಬಿ.ಆರ್. ಗವಾಯಿ ಅವರ ಮೇಲೆ ಶೂ ಎಸೆಯಲು ಯತ್ನಿಸಿ ಹಲ್ಲೆ ಮಾಡಲು ಮುಂದಾಗಿರುವ ಗೂಂಡಾ ರಾಕೇಶ್ ಕಿಶೋರ್ ಎಂಬುವವನ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಪ್ರತಿಭಟಿಸಿದ್ದಾರೆ. ಅಷ್ಟೇ ಅಲ್ಲದೆ ರಾಕೇಶ್ ಕಿಶೋರ್ನನ್ನು ದೇಶದ್ರೋಹದ ಅಡಿಯಲ್ಲಿ ಪ್ರಕರಣ ದಾಖಲಿಸಿ ಆತನನ್ನು ದೇಶದ್ರೋಹಿ ಎಂದು ಘೋಷಿಸಿ ಅವನ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಕಾನೂನು ವಿದ್ಯಾರ್ಥಿಗಳ ವೇದಿಕೆ ಮತ್ತು ಸಮಾನ ಮನಸ್ಕರ ವೇದಿಕೆ ಮನವಿ ಮಾಡಿದೆ. ಇನ್ನು ಈ ಸಂದರ್ಭದಲ್ಲಿ ಮುಖಂಡರಾದ ಬಾಳೆಕಾಯಿ ಶ್ರೀನಿವಾಸ್, ಜೆ ಯಾದವರೆಡ್ಡಿ, ನರೇನಹಳ್ಳಿ ಅರುಣ್ ಕುಮಾರ್, ಅಫಾನ್ ಅಲಿ, ರಾಜಣ್ಣ, ಸುಭಾನುಲ್ಲಾ ಹಾಗೂ ಕಾನೂನು ವಿದ್ಯಾರ್ಥಿಗಳಾದ ಆಕಾಶ್, ಅನಿಲ್, ಪರಶುರಾಮ್, ಅಣ್ಣಪ್ಪ, ನಾಗರಾಜ್ ಸೇರಿದಂತೆ ಹಲವು ವಿದ್ಯಾರ್ಥಿಗಳು ಹಾಜರಿದ್ದರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬಂಧಿಸಿ, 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 ಬಂಧಿಸಿ! ದೇಶದ್ರೋಹಿಗೆ ಹೇಳಿ ಧಿಕ್ಕಾರ.
ಸಿಕ್ಕಿಲ್ಲಪ್ಪೋ ನಮಗಿನ್ನು ನಿಜವಾದ ಸ್ವಾತಂತ್ರ್ಯ.
ಸಿಕ್ಕಿಲ್ಲಪ್ಪೋ ನಮಗಿನ್ನು ನಿಜವಾದ ಸ್ವಾತಂತ್ರ್ಯ.
ಸಿಕ್ಕಿಲ್ಲಪ್ಪೋ ನಮಗಿನ್ನು ನಿಜವಾದ ಸ್ವಾತಂತ್ರ್ಯ.
ಸಿಕ್ಕಿಲ್ಲಪ್ಪೋ ನಮಗೆ.
ಸಿಕ್ಕಿಲ್ಲಪ್ಪೋ ನಮಗಿನ್ನು 47ರ ಸ್ವಾತಂತ್ರ್ಯ.
ಸಿಕ್ಕಿಲ್ಲಪ್ಪೋ ನಮಗಿನ್ನು 47ರ ಸ್ವಾತಂತ್ರ್ಯ.
ಸಿಕ್ಕಿಲ್ಲಪ್ಪೋ ನಮಗಿನ್ನು 47ರ ಸ್ವಾತಂತ್ರ್ಯ.
ಸಿಕ್ಕಿಲ್ಲಪ್ಪೋ ನಮಗಿನ್ನು 47ರ ಸ್ವಾತಂತ್ರ್ಯ.